Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ನಾವು ಮತ್ತೊಬ್ಬರ ಭಾಗ್ಯವನ್ನು ಬದಲಿಸಲು ಆಗದಿರಬಹುದು, ಆದರೆ ಖಂಡಿತವಾಗಿ ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನಾದರೂ ಮಾಡಬಹುದು. ಭಗವಂತ ಹೇಳುವುದೂ ಅದನ್ನೇ. ಅವಕಾಶ ಸಿಕ್ಕಾಗ ಸ್ವಾರ್ಥಿಗಳು ಆಗಬೇಡಿ, ಸಾರಥಿಗಳಾಗಿ. ಹೊಗಳೊಗಳಿ ಅಟ್ಟಕ್ಕೇರಿಸಬೇಡಿ. ಅವರಿಗೆ ಏನಾದರೂ ತಪ್ಪಿದ್ರೆ ತಿದ್ದಿ ಬುದ್ಧಿ ಹೇಳಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನುಗ್ಗೆಕಾಯಿ ಬಗ್ಗೆ ತಿಳ್ಕೊಳ್ಳೋಣ. ನುಗ್ಗೆಕಾಯಿಯನ್ನು ಸೂಪರ್ ಫುಡ್ ಎಂದು ಕರೆಯುತ್ತಾರೆ. ಇದನ್ನು ತಿಂದರೆ ಏನೇನೇ ಪ್ರಯೋಜನ ಇದೆ? ಬೇಸಿಗೆಯಲ್ಲಿ ತಿನ್ನಲೇಬೇಕಾದ ತರಕಾರಿಯಲ್ಲಿ ಒಂದು ತರಕಾರಿ ನುಗ್ಗೆಕಾಯಿ. ಏಪ್ರಿಲ್ ಮೇ ತಿಂಗಳಲ್ಲಿ ನುಗ್ಗೆಕಾಯಿ ತುಂಬಾ ದೊರೆಯುತ್ತೆ ನಮಗೆ. ಸಾಂಬಾರು ಮಾಡುವಾಗ ಸ್ವಲ್ಪ ನುಗ್ಗೆಕಾಯೋ ಸೇರಿಸಿದರೆ, ನುಗ್ಗೆಕಾಯಿ ಮತ್ತು ಈರುಳ್ಳಿ ಆಲೂಗೆಡ್ಡೆ ಹಾಕಿದ್ರೆ ಭಾಳ ಚೆನ್ನಾಗಿರುತ್ತೆ ಸಾಂಬಾರು. ನುಗ್ಗೆಕಾಯಿ ತಿನ್ನುವುದರಿಂದ ಅನೇಕ ಪ್ರಯೋಜನವನ್ನು ಪಡೆಯಬಹುದು. ಇದರಲ್ಲಿ ಔಷಧೀಯ ಗುಣಗಳಿರುವುದರಿಂದ ಔಷಧಿಯಾಗಿ ಕೂಡ ಬಳಸಲಾಗುವುದು. ಈಗಂತೂ ನುಗ್ಗೆಕಾಯಿ ಪೌಡರ್, ಅದರ ಎಲೆಯ ಪೌಡರ್ ಎಲ್ಲ ಮಾರುಕಟ್ಟೆಯಲ್ಲಿ ದೊರೆಯುತ್ತದೆ. ನುಗ್ಗೆಕಾಯಿ ತಿನ್ನುವುದರಿಂದ ದೊರೆಯುವ ಪ್ರಮುಖ ಪ್ರಯೋಜನಗಳ ಬಗ್ಗೆ ಈಗ ನಾವು ತಿಳ್ಕೊಳ್ಳೋಣ. ನುಗ್ಗೆಕಾಯಲ್ಲಿರುವ ಪೋಷಕಾಂಶಗಳು. ನುಗ್ಗೆಕಾಯಿಯಲ್ಲಿ ವಿಟಮಿನ್ಗಳು, ಖನಿಜಾಂಶಗಳು, ಬಯೋ ಆಕ್ಟಿವ್ ಕಾಂಪೌಂಡ್ ಅಧಿಕವಾಗಿದೆ. ನೀವು 100 ಗ್ರಾಂ ನುಗ್ಗೆಕಾಯಿ ಸೇವನೆ ಮಾಡಿದರೆ ಅದರಲ್ಲಿ 31ರಷ್ಟು ಕ್ಯಾಲೋರಿ, 2.1 ಗ್ರಾಂ ಪ್ರೋಟೀನ್, 0.2 ಆರೋಗ್ಯಕರ ಕೊಬ್ಬಿನಾಂಶ, 8.53 ಗ್ರಾಂನಷ್ಟು ಕಾರ್ಬೋಹೈಡ್ರೇಟ್, 3.2 ಗ್ರಾಂನಷ್ಟು ನಾರಿನಾಂಶ, 30 ಮಿಲಿಗ್ರಾಂ ಕ್ಯಾಲ್ಸಿಯಂ, 0.36 ಮಿಲಿಗ್ರಾಂ ಕಬ್ಬಿಣದಂಶ, 40 ಮಿಲಿಗ್ರಾಂ ಮೆಗ್ನೀಷಿಯಂ, 45 milligram potassium, 461 milligram vitamin C, 141 milligram vitamin B8 folate ಇದೆ. ದೇಹಕ್ಕೆ ಅವಶ್ಯಕವಾದ ಇವೆಲ್ಲ ಪೋಷಕಾಂಶಗಳು ನಾವು ನುಗ್ಗೆಕಾಯಿನಲ್ಲಿ ದೊರೆಯುತ್ತೆ. ಉರಿಯೂತದ ಸಮಸ್ಯೆ ಕಡಿಮೆ ಮಾಡಲು ಸಹಕಾರಿ ಇದು. ಉರಿಯೂತದ ಸಮಸ್ಯೆ ಇದ್ದರೆ ಇದು ಕಡಿಮೆ ಮಾಡುತ್ತೆ. ಇದರಲ್ಲಿರುವ ಪೋಷಕಾಂಶ ಉರಿಯೂತದ ಸಮಸ್ಯೆ ಕಡಿಮೆ ಮಾಡಲು ತುಂಬಾ ಸಹಕಾರಿ. ಸಂಧಿವಾತ ಸಮಸ್ಯೆ ಇರುವವರು ಇದನ್ನು ಸೇವಿಸುವುದರಿಂದ ಸಂಧಿವಾತದ ಸಮಸ್ಯೆ ತುಂಬಾ ಕಡಿಮೆಯಾಗುವುದು. ಇದು ಸಂಧಿವಾತದ ನೋವು ಕಡಿಮೆ ಮಾಡುತ್ತದೆ. ರಕ್ತ ಸಂಚಾರ ನಿಯಂತ್ರಣವು ಸಹಕಾರಿ. ಮಧುಮೇಹಗಳಲ್ಲಿ ರಕ್ತ ಸಂಚಾರ ನಿಯಂತ್ರಣದಲ್ಲಿ ಕೂಡ ಸಹಕಾರಿ. ಇದರಲ್ಲಿರುವ ನಾರಿನಾಂಶ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ರಕ್ತದಲ್ಲಿ ಸಕ್ಕರೆಯಂಶ ನಿಯಂತ್ರಣದಲ್ಲಿರುವಂತೆ ಮಾಡುತ್ತದೆ ಎಂದು ಸಂಶೋಧನೆಗಳು ಕೂಡ ಹೇಳಿದೆ. ನುಗ್ಗೆಕಾಯಿ ಸಮಯದಲ್ಲಿ ಮಧುಮೇಹಿಗಳು ಇದನ್ನು ಪ್ರತಿನಿತ್ಯ ಬಳಸಿದರೆ ಒಟ್ಟು ಮೊತ್ತ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹಿರಿಯವರು ಹೇಳಿದ್ದಾರೆ. ನೀವು ನೋಡಿಕೊಂಡು ತಗೋಬೇಕು, ಗೊತ್ತಾಯ್ತಾ? ಹಿರಿಯೋರನ್ನ, ದೊಡ್ಡವ್ರನ್ನ, ಡಾಕ್ಟ್ರುಗಳನ್ನ ಕೇಳಿ ತಗೋಬೇಕು ನೀವು. ಮೂಳೆಯ ಆರೋಗ್ಯಕ್ಕೆ ಒಳ್ಳೆಯದು. ನುಗ್ಗೆಕಾಯಿಯಲ್ಲಿ ಕ್ಯಾಲ್ಸಿಯಂ, ರಂಜಕ, ಇತರ ಖನಿಜಾಂಶಗಳು ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಿದರೆ. ಮೂಳೆಗಳನ್ನು ಬಲವಾಗಿಸುತ್ತದೆ. ಅದರಲ್ಲಿಯೂ ಮಧ್ಯ ವಯಸ್ಕ ದಾಟಿದವರಿಗೆ ಮೂಳೆ ಸಂಬಂಧಿತ ಸಮಸ್ಯೆ ಹೆಚ್ಚಾಗಿ ಕಾಡುತ್ತದೆ. ಅಂಥವರಿಗೆ ಈ ನುಗ್ಗೆಕಾಯಿ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಮೂಳೆಗಳು ಬಲವಾಗಲು ಒಳ್ಳೆಯದು. ಗರ್ಭಿಣಿಯರಿಗೆ ಈ ನುಗ್ಗೆಕಾಯಿ ಒಳ್ಳೆಯದು. ಲಿವರ್ನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಿದರೆ.
ನುಗ್ಗೆಕಾಯಿ ಲಿವರ್ನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಿ ಫ್ಯಾಟಿ ಲಿವರ್ ಸಮಸ್ಯೆ ಕಡಿಮೆ ಮಾಡುವಲ್ಲಿ ತುಂಬಾ ಸಹಕಾರಿಯಾಗಿದೆ. ಇದರಲ್ಲಿರುವ ಆಂಟಿಆಕ್ಸಿಡೆಂಟ್ ಲಿವರ್ನಲ್ಲಿರುವ ಬೇಡದ ಕಲ್ಮಶವನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಕಾರಿ. ಅತ್ಯಧಿಕ ರಕ್ತದೊತ್ತಡ ಸಮಸ್ಯೆ ಇದ್ದರೆ ಇದನ್ನು ನಿಯಂತ್ರಿಸಲು ತುಂಬಾ ಸಹಕಾರಿಯಾಗಿದೆ. BP ಸಮಸ್ಯೆ ಇರುವವರು ನುಗ್ಗೆಕಾಯಿ ಸಾಂಬಾರು ಹೆಚ್ಚು ಸೇವಿಸಿ ತುಂಬಾ ಒಳ್ಳೆಯದು. ಆದರೆ ಉಷ್ಣ ಆಗತ್ತೆ, ಭಾಳ ನೋಡ್ಕೊಂಡು ಮಾಡ್ಕೋಬೇಕು ನೀವು. ಕ್ಯಾನ್ಸರ್ ರೋಗಿಗಳು ಡಯಟ್ನಲ್ಲಿ ನುಗ್ಗೆಕಾಯಿ ಸೇರಿಸಿದರೆ ತುಂಬಾ ಒಳ್ಳೆಯದು. ನುಗ್ಗೆಕಾಯಿಯಲ್ಲಿರುವ ಪೋಷಕಾಂಶ ಕ್ಯಾನ್ಸರ್ ರೋಗಿಗಳು ಚೇತರಿಸಿಕೊಳ್ಳಲು ಸಹಕಾರಿ. ಸುಸ್ತು ಮುಂತಾದ ಸಮಸ್ಯೆ ಹೋಗಲಾಡಿಸುತ್ತದೆ. ಸ್ತನ ಕ್ಯಾನ್ಸರ್, ಕರುಳಿನ ಕ್ಯಾನ್ಸರ್, ಲಿವರ್ ಕ್ಯಾನ್ಸರ್ ಈ ನುಗ್ಗೆಯ ಕ್ಯಾನ್ಸರ್ ಕಣಗಳು ಉತ್ಪತ್ತಿಯಾಗುವುದನ್ನು ತಡೆಗಟ್ಟಲು ಸಹಕಾರಿಯಾಗಿದೆ ಅಂತ ದೊಡ್ಡವರು ಹಿರಿಯವರು ತಿಳಿಸಿದ್ದಾರೆ. ನರಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಖಿನ್ನತೆಯಿಂದ ಸಮಸ್ಯೆ ತಡೆಗಟ್ಟಲು ಸಹಕಾರಿ. ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನುಗ್ಗೆಕಾಯಿ ಸೊಪ್ಪಿನ ಪುಡಿ ಬೆಳಗ್ಗೆ ಸೇವಿಸುವುದರಿಂದ ತೂಕ ಇಳಿಕೆಗೆ ಸಹಕಾರಿ. ಉರಿಯೂತದ ಸಮಸ್ಯೆ ತಡೆಗಟ್ಟುತ್ತದೆ. ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿರುತ್ತದೆ. ದೇಹದಲ್ಲಿ ಕೊಬ್ಬಿನಾಂಶ ಹೆಚ್ಚಾಗುವುದನ್ನು ತಡೆಗಟ್ಟುತ್ತದೆ. ಇದರಿಂದ ತೂಕ ನಿಯಂತ್ರಣೆಗೆ ತುಂಬಾ ಸಹಕಾರಿ. ನುಗ್ಗೆ ಸೊಪ್ಪು ಪುಡಿ ಮಾನಸಿಕ ಒತ್ತಡ ಕಡಿಮೆ ಮಾಡಲು ಇದು ಸಹಕಾರಿಯಾಗತ್ತೆ ಅಂತ ತಿಳಿಸಿದ್ದಾರೆ. ಆದರೆ ಯಾವುದೇ ಮಾಡಬೇಕಾದ್ರೂ ನಾವು ಡಾಕ್ಟ್ರ್ ಸಲಹೆ ಪಡ್ಕೊಂಡು ನಾವು ಇದನ್ನು ಮಾಡಬೇಕು. ಡಾಕ್ಟ್ರ್ ಸಲಹೆ ಇಲ್ದಲೇ ನೀವು ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಮಾಡಿ, ಯಾವುದೇ ಆದರೆ ತರಕಾರಿ ಇದು ಏನೂ ಆಗಲ್ಲ, ಆದರೂ ಕೇಳ್ಕೊಂಡು ಮಾಡಿ. ಇವತ್ತು ನಾವು ನುಗ್ಗೆಕಾಯಿ ಬಗ್ಗೆ ತಿಳ್ಕೊಂಡ್ವು. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 8/5/2025 ಗುರುವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಚೈತ್ರಮಾಸ, ವಸಂತ ಋತು, ತಿಥಿ ಏಕಾದಶಿ, ಹಗಲು 1:25, ನಕ್ಷತ್ರ ಉತ್ತರಾಭಾದ್ರ, ರಾತ್ರಿ 9:55, ಮಳೆ ಭರಣಿ ನಾಲ್ಕನೇ ಪಾದ, ರಾಹುಕಾಲ 1:55ರಿಂದ 3:30, ಗುಳಿಕ ಕಾಲ 9:10ರಿಂದ 10:45, ಯಮಗಂಟ ಕಾಲ 6:05ರಿಂದ 7:35 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂಡ್ರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಒಬ್ಬರಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.